ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶನ ಇವ್ರದ್ದು.
ನಿಲುವಳಿ ಸೂಚನೆ ಯಾವಾಗ ಮಂಡಿಸಕ್ ಕೊಡ್ತೀರಿ ಹೇಳ್ರಿ.
ಕಲಾಪವನ್ನ ಅಡ್ಡಿ
ಉತ್ತರ
ವಕ್ಫ್ ಬಗ್ಗೆ
ಮಾಡಬೇಕು,
ಕರ್ನಾಟಕದಲ್ಲಿ
ನಿಲುವಳಿ ಸೂಚನೆ ಯಾವಾಗ ಕೊಡ್ತೀರಿ ನೀವು?
ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಹತ್ವದ
ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನು ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ
ಅವರಿಗೆ ತಾವು ಅವಕಾಶ ಕೊಡ್ತೀವಿ
ಇಡೀ
ಗೌರವಯುತವಾಗಿ ಆ
ಅಂತ
ರಾಜ್ಯ ಕುತ
ಚರ್ಚೆಯಲ್ಲಿ
ಹೇಳಿದ್ಮೇಲೆ ಇವ್ರ
ಕುದಿಯಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡಲ್ಲ ನಾವು?
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ.
ಮಾಡ್ಬೇಕು ಇವರಿಗೆ, ಬರೀ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಈ ಸದನದ ಬಗ್ಗೆ ಪ್ರತಿ
ರಾಜಕೀಯ ಉದ್ದೇಶ.
ವಿಚಾರವನ್ನ
ನಡೆಸಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣ ಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊಂತ
ಅನುಭವ
ಚರ್ಚೆಗೆ
ಕುಂತೀರಿ.
ಮಂಟಪದ ಚಿತ್ರವನ್ನು
ಸರ್ಕಾರ ತಯಾರಿದೆ,
ನಾವು ನಿಲುವಳಿ ಸೂಚನೆ
ತಾವು ಸುವರ್ಣಸೌಧದಲ್ಲಿ ಹಾಕಿದ್ದೀರಿ.
ಚರ್ಚೆ ಮಾಡಿ.
ಅವಕಾಶ ಯಾವಾಗ
ಯಾಕೆ ಗಲಾಟೆ
ಅದಕ್ಕಾಗಿ
ಕೊಡ್ತೀರಿ?
ಮಾಡ್ತಾ ಇದ್ದೀರಿ?
ನಿಮಗೆ
ಯಾವಾಗ ಕೊಡ್ತೀರಿ ಹೇಳ್ಬಿಡಿ.
ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ.
ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ
ಅವಕಾಶ
ಯಾವಾಗ ಕೊಡ್ತೀರಿ ಹೇಳಿ.
ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಕೊಟ್ಟಾಗ ಚರ್ಚೆ ಮಾಡಿ.
ಆ ವಿಷಯವನ್ನ
ನಾವು ಚರ್ಚೆಗೆ
ಯಾವಾಗ ಕೊಡ್ತೀರಿ ಹೇಳಿ.
ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ತಯಾರಿದ್ದೇವೆ. ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು, ಟೈಮ್
ಸದನ ಸಮಯ ಹಾಳು ಮಾಡಬೇಡಿ, ಚರ್ಚೆ ಆಗ್ಲಿ.
ಯಾವಾಗ ಯಾವಾಗ ಕೊಡ್ತೀರಿ ಹೇಳಿ.
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಬಗ್ಗೆ ಯಾರ ಬಗ್ಗೆ ಗೌರವ ಇಲ್ಲ ನಿಮಗೆ?
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದು ಆಯ್ತು.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಇಲ್ಲ ಅಲಗ ಜನದವ್ರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ಕೊಳ್ಳಿ. ಆಯ್ತು, ಬೇರೆ ಅವ್ರು ಮಾತು ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ ನೋಡಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಮಾಡೋಣ.
ಆಯ್ತು ಬಾಲ, ಕೂತ್ಕೊಳ್ಳಿ ಬಾಲ. ಆಯ್ತು, ನೀವು ಕೂತ್ಕೊಳ್ಳಿ. ಶಿವಲಿಂಗ ಅವರು ಕೂತ್ಕೊಳ್ಳಿ, ಈಗ ನೀವು ಕೂತ್ಕೊಳ್ಳಿ.
ಎಲ್ಲ ಎಲ್ಲಿಗೂ ಹೋಗ್ಕಲ್ಲ, ಜಮೀನು ಅಲ್ಲೆಲ್ಲೇ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ನೀವು ಇವರಿಗೇನು ಬುದ್ಧಿ ಹೇಳ್ತೀರಿ ನೀವು?
ಪರಿಹಾರ ಕೊಡಿ ಮೊದಲ.
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು ನಮ್ಮ ನಿಲುವು ಸೂಚನೆ ಇವತ್ತು ಮಂಡಿಸಿದ್ದೀರಿ, ನಮ್ಗೆ ಕೊಟ್ಟಿದ್ದೀರಿ. ಅದನ್ನು ಸರ್ಕಾರ ಕೂಡ ಚರ್ಚೆ ಮಾಡಲಿಕ್ಕೆ ಒಪ್ಪಿದೆ. ಖಂಡಿತ ನಾವು ಚರ್ಚೆ ಮಾಡುವಾಗ ಉತ್ತಮವಾದ ವಾತಾವರಣದಲ್ಲಿ ನೀವು ಹೇಳುವುದನ್ನೆಲ್ಲ ಅವ್ರು ಕೂಡ ಕೇಳಬೇಕು. ನಿಮ್ಗೇನೆಲ್ಲ ಸಂಶಯ ಇದೆ ಅದಕ್ಕೆ ನಿಮಗೆ ಉತ್ತರ ಕೊಡಬೇಕು. ಈ ಎರಡು ಚರ್ಚೆ ಕೂಡ ಮುಂದೆ ಜನರಿಗೆ ಅದು ಪ್ರಯೋಜನ ಆಗಬೇಕು. ಈ ಒಂದು ಉದ್ದೇಶ ಇರುವಂಥದ್ದು. ನಿಮ್ಮ ಏನಿತ್ತು ಆ ನಿಲುವು ಸೂಚನೆ ತಂದಿದ್ರೆ ಖಂಡಿತವಾಗಿಯೂ ನಾನು ಸಂವಿಧಾನ ಮತ್ತು ನಮ್ಮ ವಿಧಾನಸಭೆಯ ನಿಯಮಕ್ಕೆ ಅನುಗುಣವಾಗಿ, ರೂಲ್ಸ್ಗೆ ಅನುಗುಣವಾಗಿ ಖಂಡಿತ ಅದಕ್ಕೆ ನಾನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ನಾನು ಕೊಟ್ಟಿರ್ತೇನೆ. ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್. ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ ತಗೊಳ್ಳಿ ಅಂತ ನಾವು ಒತ್ತಾಯ ಇರೋದು.
ಅಧ್ಯಕ್ಷ, ನೀವು ಸುಮ್ಮನೆ ರಾಜಕೀಯ ಮಾಡ್ಲಿಕ್ಕೆ ನೀವು ಹೋಗ್ಬೇಡಿ.
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಏನು ಅಂತಂದ್ರೆ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಕ್ವಶನ್ ತಗೊಳ್ಬೇಕಾಗತ್ತೆ ಹೇಳಿದ್ರೆ ನೋಡಿ ಎಲ್ಲ ನೋಡಿ
ಈಗ ಇಂಪಾರ್ಟೆಂಟ್ ಇದೆ ವಕ್ಫುದು. ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ ನೋಡಿ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ.
ಅದಕ್ಕೆ ಚರ್ಚೆ.
ಎಲ್ಲ.